ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಹುಬ್ಬಳ್ಳಿ ಧಾರವಾಡ ನಗರದ ಶಾಂತಿಪ್ರಿಯ ನಾಗರಿಕರೇ, ವಿವಿಧ ಸಂಘಟನೆಗಳ ಮುಖಂಡರೇ, ಗಜಾನನ ಮಂಡಳಿಯ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ನಮ್ಮ ನಾಡಗೀತೆಯಲ್ಲಿ ಕುವೆಂಪು ಅವರು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ. ಇದರ ಅರ್ಥವನ್ನು ತಿಳ್ಕೊಂಡ್ರೆ ಯಾವ ರೀತಿ ಒಬ್ಬ ಮನುಷ್ಯ ವಿಶ್ವಮಾನವಾಗಿ ಪರಿವರ್ತನೆ ಹೊಂದಬಹುದು ಅನ್ನುವಂಥದ್ದನ್ನು ಅತ್ಯಂತ ದಾರ್ಶನಿಕವಾಗಿ ಕುವೆಂಪು ಅವರು ಹೇಳಿದ್ದಾರೆ ಅನ್ನುವಂಥದ್ದನ್ನು ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ನಮ್ಮ ದೇಶದ ಎಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರ ಅಂತಂದರೆ ಅದು ಶಿಕ್ಷಣ ಅನ್ನುವಂಥದ್ದು, ಜ್ಞಾನ ಅನ್ನುವಂಥದ್ದು. ಇದು ಅಂಬೇಡ್ಕರ್ ಆದಿಯಾಗಿ, ಬುದ್ಧ ಬಸವಾದಿ ಶರಣರ ಆದಿಯಾಗಿ, ಮಹಾತ್ಮ ಗಾಂಧಿಯಿಂದ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಗಳು ನೀಡುವಂಥ ಸಂದೇಶ ಶಿಕ್ಷಣದಿಂದನೇ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಾಧ್ಯ ಅನ್ನುವಂಥದ್ದು. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಏನಿದೆ ಅದನ್ನು ಅತ್ಯಂತ ಸಂಭ್ರಮಯುತವಾಗಿ, ಅತ್ಯಂತ ಶಾಂತಿಯುತವಾಗಿ ಆಚರಣೆ ಮಾಡುವಂಥದ್ದು ನಿಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಷಯ, ನಿಮ್ಮೆಲ್ಲರ ಮೇಲಿರುವಂತಹ ಒಂದು ಜವಾಬ್ದಾರಿ. ನಮ್ಮ ಸಮಸ್ಯೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ 20 ಲಕ್ಷ ಜನರಿಂದ ಆಗಲ್ಲ, ಯಾರೋ ಕೆಲ ಕಿಡಿಗೇಡಿಗಳಿಂದ ಆಗುತ್ತೆ. ಆ ಕಿಡಿಗೇಡಿಗಳಿಗೆ ಯಾವುದೇ ಒಂದು ಧರ್ಮದ ಬಣ್ಣ ಕೊಡೋದು ಬೇಡ. ಆ ಕಿಡಿಗೇಡಿಗಳು ಎಲ್ಲ ಧರ್ಮದಲ್ಲೂ ಇದ್ದಾರೆ. ಹಾಗಾಗಿ ಇಲ್ಲಿ ನೆರೆದಿರೋರು ಎಲ್ಲರೂ ಒಂದು ಜವಾಬ್ದಾರಿಯನ್ನು ಹೊತ್ಕೋಬೇಕಾಗತ್ತೆ. ನಿಮ್ಮಗಳ ಗಮನಕ್ಕೆ ಆ ಥರದ್ದು ಯಾರಾದರೂ ಕಿಡಿಗೇಡಿಗಳು ಬಂದಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಪೊಲೀಸರ ಗಮನವನ್ನು ಆ ಕಡೆ ಸೆಳೆಯುವಂಥ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ಮತ್ತು ಭಾಳ ಸಂತೋಷ ಆಯಿತು ನನಗೆ ಪೊಲೀಸ್ ಇಲಾಖೆಯ ಬಗ್ಗೆ, ಪೊಲೀಸ್ ಇಲಾಖೆಯ ಕಾರ್ಯವೈಖರಿಯ ಬಗ್ಗೆ. ಇಲ್ಲಿ ವೇದಿಕೆ ಮೇಲಿರುವ ಪ್ರತಿಯೊಬ್ಬರು ಕೂಡ ಭಾಳ ಉತ್ತಮವಾದ ಮಾತನ್ನಾಡಿದ್ದೀರಿ. ತುಂಬ ಸಂತೋಷ ಪಡೋ ವಿಚಾರ ಇದು. ಅದೇ ರೀತಿ ಅವ್ರು ಮಾತಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ನೆರೆದಿರುವಂಥ ಎಲ್ಲ ಸಾರ್ವಜನಿಕರು ಕೂಡ ಸಕಾರಾತ್ಮಕವಾಗಿ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಅದಕ್ಕೆ ಸ್ಪಂದಿಸಿದ್ದೀರಿ. ಸೊ ನಿಮ್ಮ ಈ ಒಂದು ಸಹಕಾರ ಇದೇ ರೀತಿ ನಿರಂತರವಾಗಿರಲಿ ಅನ್ನುವಂಥದ್ದು ನನ್ನ ಮನವಿ.
ಹುಬ್ಬಳ್ಳಿ ಧಾರವಾಡ ನಮಗೆಲ್ಲ ತಿಳಿದಿರುವಂಥದ್ದೇ, ಇದೊಂದು ಶಿಕ್ಷಣ ಕಾಶಿ, ಇದೊಂದು ವಾಣಿಜ್ಯ ನಗರ, ಇದೊಂದು ಔದ್ಯೋಗಿಕ ನಗರವಾಗಿ ಮಾರ್ಪಡುತ್ತಿರುವಂತಹ ಒಂದು ಪ್ರದೇಶ. ಇಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳ ಇತಿಹಾಸ ನೋಡಿದರೆ 2 ಶತಮಾನಕ್ಕಿಂತ ಹೆಚ್ಚು ಹಿಂದೆ ತಿರುಗಿ ನೋಡುವಂಥ ಪರಿಸ್ಥಿತಿ ಬರುತ್ತೆ. ಇಲ್ಲಿರುವಂತಹ ಪುಣ್ಯ ಪುರುಷರ ಹೆಸರನ್ನು ಹೇಳ್ತಾ ಹೋದರೆ ರಾಜ್ಯದ, ರಾಷ್ಟ್ರದ, ಪ್ರಪಂಚದ ಯಾವುದೇ ಮೂಲೆಗೆ ನೀವು ಹೋಗ್ಬಿಟ್ಟು ನಾವು ಹುಬ್ಬಳ್ಳಿ ಧಾರವಾಡವರು ಅಂತ ಹೇಳಿದರೆ ನಿಮ್ಮನ್ನು ಗೌರವಿಸುವಂಥವ್ರು, ನಿಮ್ಮನ್ನು ಪ್ರೀತಿಸುವಂಥವ್ರು, ನಿಮ್ಮ ಬಗ್ಗೆ ಅತಿ ಹೆಚ್ಚು ಅಭಿಮಾನದಿಂದ ಮಾತಾಡುವಂಥವ್ರು ಸಿಕ್ಕೇ ಸಿಗ್ತಾರೆ. ಅಂಥದ್ದು ನಾನು ಕಳೆದ 2 ತಿಂಗಳು, ಇವತ್ತು ನಾನು ಬಂದು 2 ತಿಂಗಳಾಯಿತು, 3ನೇ ತಾರೀಕು ಜುಲೈ 3ನೇ ತಾರೀಕು ನಾನು ಬಂದದ್ದು. ಸೊ ಅವತ್ತಿಂದ ನಿರಂತರವಾಗಿ ಯಾವುದೋ ಒಂದೊಂದು ದಿನ ಬಿಟ್ಟು ಕನಿಷ್ಠ ಅಂದರೂ ಒಂದು 8ರಿಂದ 10 ಕಿಲೋಮೀಟ್ರು ಪ್ರತಿದಿನ ನಾವು ಹುಬ್ಬಳ್ಳಿ ಧಾರವಾಡ ಶಹರದಲ್ಲಿ ಸಂಜೆ ಸಮಯದಲ್ಲಿ ಓಡಾಡಿದ್ದೀವಿ. ನಾನು ಸೇರಿದಂತೆ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳು, ಸಾಕಷ್ಟು ಜನ ಸಾರ್ವಜನಿಕರು, ಮುಖಂಡರು ನಮ್ಮ ಜೊತೆ ನಿರಂತರವಾಗಿ ಓಡಾಡೋ ಒಂದು ಕೆಲಸ ಮಾಡಿದ್ದಾರೆ. ಅದಕ್ಕೊಂದು ಏರಿಯಾ ಫೆಮಿಲಿಯರೈಸೇಷನ್ ಅಂತ ನಾವೊಂದು ಹೆಸರನ್ನು ಕೂಡ ಇಟ್ಕೊಂಡಿದ್ದೀವಿ. ಅದರಲ್ಲಿ ನಾವು ಮಾಡಿದ್ದಿಷ್ಟೇ, ದಿನದಲ್ಲಿ ಸೋಮವಾರದಿಂದ ಗುರುವಾರದವರೆಗೂ ಒಂದು ಪೊಲೀಸ್ ಠಾಣೆಯನ್ನು ಗುರುತಿಸಿ ಆ ಪೊಲೀಸ್ ಠಾಣೆಯಲ್ಲಿ ಯಾವುದು ಸೂಕ್ಷ್ಮ ಪ್ರದೇಶ ಇದೆ ಆ ಸೂಕ್ಷ್ಮ ಪ್ರದೇಶದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು, ವಿವಿಧ ಜಾತಿ ಧರ್ಮದ ಮುಖಂಡರು, ಧಾರ್ಮಿಕ ಗುರುಗಳು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಸಂಚಾರ ಮಾಡುವಂಥದ್ದು. ಆ ಸಂದರ್ಭದಲ್ಲಿ ನಾವು ಹತ್ತಾರು ದೇವಸ್ಥಾನಗಳಿಗೆ ಭೇಟಿ ನೀಡಿದ್ವಿ, ಹತ್ತಾರು ಮಸೀದಿಗಳಿಗೆ ಭೇಟಿ ನೀಡಿದ್ವಿ, ನಾಲ್ಕಾರು ಚರ್ಚ್ಗಳಿಗೆ ಭೇಟಿ ನೀಡಿದ್ವಿ. ಅಲ್ಲಿ ಮಾರ್ಗ ಮಧ್ಯೆ ಬರುವಂತಹ ಎಲ್ಲ ಸಾರ್ವಜನಿಕರನ್ನ ಭೇಟಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಅದು ವರ್ತಕರಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಬೇರೆ ಬೇರೆ ವೃತ್ತಿಯನ್ನು ಮಾಡಿಕೊಂಡಿರುವಂಥವ್ರು ಇರ್ಬೋದು, ಅದು ಬಂಗಾರದ ಅಂಗಡಿ ಇರ್ಬೋದು, ಚಿಕನ್ ಸ್ಟಾಲ್ ಇರ್ಬೋದು, ಅದೇ ರೀತಿ ಈ ಮಾಂಸ ಕಟ್ ಮಾಡುವಂಥ ಪ್ರದೇಶ ಇರ್ಬೋದು, ಮೇದಾರೋಣಿ ಇರ್ಬೋದು. ನೀವು ಹೇಳಿ ಏನಿ ನಮ್ಮ ಹುಬ್ಳಿ ಧಾರವಾಡದಲ್ಲಿ ಪ್ರಮುಖ ನಗರದ ಪ್ರಮುಖ ಸ್ಥಳಗಳು ಯಾವಿದಾವೆ ಹೆಚ್ಚು ಕಡಿಮೆ ಎಲ್ಲ ಭೇಟಿ ಮಾಡುವಂಥ ಒಂದು ಕೆಲಸ ಆಯಿತು. ಆ ಎಲ್ಲ ಸಂದರ್ಭದಲ್ಲಿ ನಾನು ಗಮನಿಸಿದ ಒಂದೇ ವಿಷಯ, ಹುಬ್ಬಳ್ಳಿ ಧಾರವಾಡ ಬಹಳ ಶಾಂತಿಯುತವಾಗಿ ಅತ್ಯಂತ ಎಲ್ಲ ಜಾತಿ ಧರ್ಮದವರು ಬಂಧು ಬಾಂಧವರ ರೀತಿಯಲ್ಲಿ ಇರುವಂಥದ್ದು ಇವಾಗಲೂ ಇದೆ. ಯಾರೋ ಆಗಾಗ್ಗೆ ಕೆಡಿಸುವಂಥ ಪ್ರಯತ್ನ ಮಾಡಿರ್ಬೋದು, ಆದರೆ ಕೆಡಿಸೋದ್ರಲ್ಲಿ ಅವ್ರು ಯಾರೂ ಯಶಸ್ವಿ ಆಗಿಲ್ಲ.
ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಹಿಂದೂಗಳು, ಕ್ರಿಶ್ಚಿಯನ್ಸು, ಮುಸ್ಲಿಮರು, ಕ್ರೈಸ್ತರು, ಜೈನರು ಪ್ರತಿಯೊಬ್ಬರು ಕೂಡ ಅಕ್ಕಪಕ್ಕ ಮನೆಯಲ್ಲಿ, ಒಂದೇ ಓಣಿಲಿ, ಒಂದೇ ವಠಾರದಲ್ಲಿ, ಒಂದು ಕಡೆ ದೇವಸ್ಥಾನ ಇದೆ, ದೇವಸ್ಥಾನದ ಎದುರಿಗೆ ಮಸೀದಿ ಇದೆ, ಮಸೀದಿ ಪಕ್ಕ ಚರ್ಚ್ ಇದೆ, ಭಾಳ ಅನ್ಯೋನ್ಯವಾಗಿದ್ದೀರಿ. ನಾನು ಮತ್ತೂ ಮನವಿ ಮಾಡುವಂಥದ್ದು, ಈಗಷ್ಟೇ ನಮ್ಮ ಗುರುಗಳು ಹೇಳಿದರು, ವೇದಿಕೆ ಮೇಲೆ ಎಲ್ಲ ಧರ್ಮ ಗುರುಗಳು ಕುತ್ಕೊಂಡು ಒಬ್ರಿಗೊಬ್ರು ಚೆನ್ನಾಗಿ ಮಾತಾಡಿಕೊಂಡು ಅತ್ಯಂತ ಶಾಂತಿಯುತವಾಗಿ ಏನಾದರೂ ಸಮಸ್ಯೆ ಬಂದರೆ ಪರಿಹಾರ ಮಾಡ್ಕೊಳಕ್ಕೆ ಸಾಧ್ಯ ಅನ್ನೋದಾದರೆ ಸಾರ್ವಜನಿಕರಿಗೆ ಯಾಕಾಗಲ್ಲ ಅನ್ನುವಂಥದ್ದು ಅವ್ರ ಪ್ರಶ್ನೆ. ಅದು ಕೂಡ ನನ್ನ ಪ್ರಶ್ನೆ ಕೂಡ ಹೌದು. ಅದರ ಜೊತೆಗೆ ನಾನು ಎರಡನೇ ವಿಚಾರ ಗಮನಿಸಿದ್ದು ಅಂತಂದರೆ, ಎಲ್ಲ ಕೂಡ ಮೈ ಮುರಿದು ಕೆಲಸ ಮಾಡಿ ದುಡ್ಕೊಂಡು ತಿನ್ನುವಂಥ ಶ್ರಮಿಕರೇ ಹುಬ್ಬಳ್ಳಿ ಧಾರವಾಡದಲ್ಲಿ ಇರುವಂಥವ್ರು. ನಾನು ನೋಡಿದೆ, ಸುಮಾರು 9 ಗಂಟೆ ಆಗ್ತಾ ಇದೆ, 9 ಗಂಟೆಗೆ ಆವಾಗ ಕಂಪ್ನಿಯಿಂದ ವಾಪಸ್ ಬರ್ತಾ ಇದ್ದಾರೆ, ಕೆಲಸದಿಂದ ವಾಪಸ್ ಬರ್ತಾ ಇದ್ದಾರೆ, ಹೊಲದಿಂದ ವಾಪಸ್ ಬರ್ತಾ ಇದ್ದಾರೆ, ಹಾಲು ಮಾರ್ಲಿಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದಾರೆ, ತರಕಾರಿ ಮಾರ್ಬಿಟ್ಟು ವಾಪಸ್ ಬರ್ತಾ ಇದ್ದಾರೆ. ಸೊ ಬೆಳಗ್ಗೆ 4 ಗಂಟೆ 5 ಗಂಟೆ ಸಮಯದಲ್ಲೇ ತಮ್ಮ ತಮ್ಮ ವ್ಯವಹಾರಗಳಿಗೆ ಹೋಗ್ತಾ ಇದ್ದಾರೆ. ಸೊ ಶ್ರಮಿಕರದು ಯಾವುದು ಧರ್ಮ ಇರೋದಿಲ್ಲ. ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣವ್ರು ಹೇಳ್ದಂಗೆ ಕಾಯಕ ಧರ್ಮವನ್ನು ಎಲ್ಲ ಅಚ್ಚುಕಟ್ಟಾಗಿ ಕಾಯಕ ಯೋಗಿಗಳಾಗಿ ಕೆಲಸ.